ನೀರು ನಿಂತು ಗಬ್ಬು ನಾರುತ್ತ ಸಾಂಕ್ರಾಮಿಕ ರೋಗಕ್ಕೆ ದಾರಿ ಮಾಡಿಕೊಡ್ತಾ ಇರೋ ಹೀನಾಯ ಪರಿಸ್ಥಿತಿ ಹಾಸನ ಬಸ್ ನಿಲ್ದಾಣ ಸಮೀಪದ ಎನ್ಡಿಆರ್ಕೆ ಶಾಲಾ ಕಾಲೇಜು ಬಳಿಯ ಅಂಡರ್ ಪಾಸ್ ರಸ್ತೆಯಲ್ಲಿ ನಿರ್ಮಾಣವಾಗಿರುವುದು ಕಾಣಬಹುದಾಗಿದೆ. ಅಂಡರ್ ಪಾಸ್ನಲ್ಲಿ ಹಾಸನ ಬಸ್ ನಿಲ್ದಾಣಕ್ಕೆ ಹಾಗೂ ಎನ್ಡಿಆರ್ಕೆ ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ವಾಹನಗಳ ಸಂಚಾರ ಹಾಗೂ ಜನಸಂಚಾರ ಸಾಮಾನ್ಯವಾಗಿದೆ. ಬಸ್ ನಿಲ್ದಾಣಕ್ಕೆ ಮತ್ತು ಶಾಲಾ ಕಾಲೇಜಿಗೆ ಸಮೀಪ ಹಾದಿಯಾಗಿರುವ ಈ ಅಂಡರ್ ಪಾಸ್ ಅನ್ನ ಸಾರ್ವಜನಿಕರು ಆಶ್ರಯಿಸಿದ್ದಾರೆ. ಇಂಥ ಅಂಡರ್ ಪಾಸ್ ರಸ್ತೆಗೆ ಹಾಸನ ರೈಲ್ವೆ ಟ್ರ್ಯಾಕ್ ಬಳಿ ಡ್ರೈನೇಜ್ ನೀರು ಹರಿತಾ ಇದೆ. ಅಂಡರ್ ಪಾಸ್ನಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ನಿಂತಲ್ಲೇ ನಿಂತು ಗಬ್ಬು ನಾರುತ್ತಾ ಜನತೆ ಮೂಗು ಮುಚ್ಚಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ಇದೆ. ಅಲ್ಲದೆ ಮಲೇರಿಯಾ, ಡೆಂಗ್ಯೂದಂತಹ ಸಾಂಕ್ರಾಮಿಕ ರೋಗಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಇಷ್ಟು ಮಾತ್ರ ಅಲ್ಲದೆ ಅಂಡರ್ ಪಾಸ್ ರಸ್ತೆಯಲ್ಲಿ ರಾತ್ರಿ ವೇಳೆ ಒಬ್ಬಂಟಿಗರು ಓಡಾಡೋದು ಕಷ್ಟ. ಅಂಡರ್ ಪಾಸ್ನಲ್ಲಿ ಬೀದಿ ದೀಪ ಇಲ್ಲದೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಕಂಡು ಕಾಣದಂತೆ ಜಾಣ ಕುರುಡುತನ ಪ್ರದರ್ಶಿಸ್ತಾ ಇರೋ ಹಾಸನ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಹಾಸನದಂತೆ ನಗರ ಪ್ರದೇಶದ ಮುಖ್ಯ ಭಾಗದಲ್ಲೇ ಹೀಗಾದ್ರೆ ಹೇಗೆ? ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಕಾರ್ಯವಾದರೂ ಏನು ಅಂತ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ.
ರೋಡೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಬರೀ ನೀರು ಬಿಟ್ಟು ಎಲ್ಲ ಗುಂಡಿ ಎಲ್ಲ ಆಗಿಬಿಟ್ಟಿದೆ, ಗಾಡಿಗಳೆಲ್ಲ ಜಾರಿ ಬೀಳುತ್ತೆ, ಜನರಿಗೆ ಬೇರೆ ತೊಂದರೆ.
ಇಲ್ಲಿ ಗಲೀಜು ನೀರಿದೆ ಅಲ್ವಾ?
ಗಲೀಜು ನೀರೈತೆ, ಸಖತ್ ನೀರು ಆ ಕಡೆ ಈ ಕಡೆಯಿಂದೆಲ್ಲ ಬಿಡ್ತಾರೆ. ಆ ಮೋರಿದು ಬರುತ್ತೆ ಮತ್ತು ಈ ಕಡೆದೆಲ್ಲ ಬರುತ್ತೆ, ಎಲ್ಲ ಮೋರಿದೆ ಆ ಕಡೆ ಹೋಟ್ಲುಗಳದೆಲ್ಲ ನೀರು ಇಲ್ಲಿ ಕೆಸರು ಬರುತ್ತೆ. ಇಲ್ಲೆಲ್ಲ
ನಗರಸಭೆಯವ್ರಿಗೆ ಏನು ಹೇಳ್ತೀರಾ ನೀವು ಇದ್ರ ಮೂಲಕ?
ಏನು ಹೇಳ್ಬೇಕು, ಅವ್ರು ನೋಡಬೇಕು, ಬಂದು ಅವ್ರು ನೋಡಿದರೆ ಎಲ್ಲ ಆಗತ್ತೆ ಕೆಲಸ. ಇಲ್ಲ ಏನು ಮಾಡೋಣ ಹೇಳಿ, ಜನರಿಗೆ ತೊಂದರೆ. ಗಾಡಿಗಳಿಗೆ ಬಂದರೆ ಅಲ್ಲಿ ಅಲ್ಲಿ ಬಂದರೆ ಹಾರನ್ ಹೊಡೆದಿಲ್ಲ ಅಂದ್ರೆ ಆಕ್ಸಿಡೆಂಟು.
ಮಾಮೂಲಿ ಹೆಚ್ಚು ನಾವು ಬೆಳಗ್ಗೆ ಸಂಜೆ ನಮ್ಮದು ಹಾಲಿನ ಸಪ್ಲೈ ಇರೋದ್ರಿಂದ ಇದು ಇದೇ ರೋಡಲ್ಲಿ ಓಡಾಡಬೇಕಾಗುತ್ತೆ ಪ್ರತಿ ದಿವಸ. ಹೆಂಗಾಗಿದೆ ಅಂತ ಹೇಳಿದರೆ, ಇವತ್ತಿನ ಸರ್ಕಾರ ಇದೆಯಲ್ಲ, ಸರ್ಕಾರದ ಅವ್ಯಾವುದು ಬರೀ ಬ ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿ ಅವು ಇವು ಕೊಟ್ಕೊಂಡು ರಾಜ್ಯ ಹಾಳು ಮಾಡ್ತಾಯಿದ್ದಾರೆ. ಒಂದು ರೋಡಿನ ವ್ಯವಸ್ಥೆ ಇಲ್ಲ. ಹೋದ ಸತಿ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ರೋಡ್ಗಳೆಲ್ಲ ಎಷ್ಟು ಡೆವಲಪ್ ಆಗಿತ್ತು, ಬರೀ ಅವರು ಡಾಂಬರ್ ಹಾಕೋಕ್ಕಾಗ್ತಾಯಿಲ್ಲ. ಇವತ್ತಿನ ಸರ್ಕಾರ ರೆಡಿ ಮಾಡಿದ್ರಲ್ಲ, ಹಾಳಾಗಿರೋದಕ್ಕೆ ಡಾಂಬರ್ ಹಾಕೋಕ್ಕಾಗ್ತಾಯಿಲ್ಲ.
ಆ ಪರಿಸ್ಥಿತಿ ತಂದಿಟ್ಟವ್ರೆ ರೋಡ್ಗಳನ್ನ ಹಾಸನದಲ್ಲಿ. ನೀರಂದರೆ ಇಲ್ಲಿ ಕೊಳಚೆ ನೀರು, ಚರಂಡಿ ನೀರುಗಳೆಲ್ಲ ಇಲ್ಲಿ ರೋಡ್ ಮೇಲೆ ಬರ್ತೈತೆ.
ಸಮಸ್ಯೆ ಇದೆ.
ಹೋಗೋರಿಗಂತೂ ಭಯಂಕರ. ಕಾಲ ಬೆಳಗ್ಗೆ ಎದ್ದು ಕಾಲೇಜ್ ಸ್ಟೂಡೆಂಟ್ಗಳೆಲ್ಲ ಬರ್ತಾರೆ ಸರ್. ಕಾಲೇಜ್ ಸ್ಟೂಡೆಂಟ್ ಎಷ್ಟು ಕಿರಿಕಿರಿ ಆಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಕಿರಿಕಿರಿ ಆಗುತ್ತೆ. ಪ್ರತಿ ಇದು ಚರಂಡಿ ರೋಡು, ಈ ರೋಡ್ ಮೇಲೆ ಏನು ನೀರು ಬರ್ತಾಯಿದೆ, ಯಾವ ಪೈಪ್ ಡ್ಯಾಮೇಜ್ ಇದಲ್ಲ, ಚರಂಡಿ ನೀರು ರೋಡ್ ಮೇಲೆ ಬರ್ತಾ ಇರೋದು.
ನಗರಸಭೆಯವ್ರಿಗೆ ಏನು ಹೇಳ್ತೀರಾ ಸರ್?
ನಗರಸಭೆ ಪ್ರಯೋಜನ ಇಲ್ಲ ಸರ್. ನಗರಸಭೆ ಅಂತಂತ ಹೇಳಿದ್ರೆ ಹೋದ ಸರ್ತಿ ಒಂದು ಲವಲವಿಕೆ ಒಂದು ಇದಿತ್ತು, ಹುಮ್ಮಸ್ಸಿತ್ತು. ಈ ಸರ್ತಿ ಏನೋ ಒಂದು ಎಮ್ ಎಲ್ ಎ ಅಂತಲೇ ಹೇಳ್ಬಾರ್ದು, ನಗರಸಭೆ ನಿರ್ಲಕ್ಷ್ಯ ಅಷ್ಟೇ ಇದಕ್ಕೆ. ನಗರಸಭೆ ನಿರ್ಲಕ್ಷ್ಯನೇ ಇದು ಒಂದು ಈ ಒಂದು ಅವ್ಯವಸ್ಥೆ ಕಾರಣ, ಬೇರೆ ಇನ್ನೇನು ಅಲ್ಲ ಸರ್.
ರಾಜ್ಯ.
ಜಿಲ್ಲಾ ಸಚಿವರು ಬರೀ ಬ ವೇದಿಕೆ ಮೇಲೆ ಭಾಷಣ ಗೀಷಣ ಬಿಟ್ಟರೆ ನಾಲ್ಕಣಿ ಪ್ರಯೋಜನ ಇಲ್ಲ. ಇವತ್ತು ಹಾಸನದ ಹಾಸನಾಂಬ ಟೆಂಪಲ್ ವಿಷಯದಲ್ಲಿ ಬರೀ ಅವರು ತುಮಕೂರು ಆ ಡಿಸ್ಟ್ರಿಕ್ಟಲ್ಲಿ ಬರೀ ಬಿಟ್ಟಿ ಪಾಸ್ಗಳು ಕೊಟ್ಟು ದುಡ್ಡು ಮಾಡಿದರೆ ಹೊರತು ಹಾಸನಾಗ ನಾಲ್ಕು ಕಾಣಿ ಉಪಯೋಗ ಇಲ್ಲ ಅಂತ. ಉಸ್ತುವಾರಿ ಸಚಿವರುಗಳನ್ನ ದೂರ ಪ್ರಯೋಜನ ಇಲ್ಲ, ಸರ್ಕಾರನೇ ಹಂಗೆ ಆಗೋಗಿದೆ. ಬರೀ ಹೆಂಗಸರುಗಳಿಗೆಲ್ಲ ಬಿಟ್ಟಿ ಭಾಗ್ಯ ಅದು ಇದನ್ನು ಕೊಡ್ಕೊಬಿಟ್ಟು ಹೋದ ಸರ್ತಿ ಪ್ರೀತಮ್ ಗೌಡ್ರ ಸರ್ಕಾರದಲ್ಲಿ ಆಗಿರೋ ಕೆಲಸಗಳಿಗೆ ಇವತ್ತು ಏನು ಹಾಳಾಗಿದೆ, ಅದು ಡ್ಯಾಮ್ ಬರೋಕ್ಕಾಗ್ತಾಯಿಲ್ಲ ಇವತ್ತಿನ ಸರ್ಕಾರ. ಅವ್ರು ಒಳ್ಳೆ ಪ್ರೀತಮ್ ಗೌಡ್ರು ಒಳ್ಳೆ ಕೆಲಸಗಳು ಮಾಡಿದರು.
ಹಾಸನದ ಜನತೆ ಹಾಗೂ ವೀಕ್ಷಕರಿಗೆ ಸಂತಸ I V F ಸಂಸ್ಥೆಯ ಕಡೆಯಿಂದ ನಮಸ್ಕಾರಗಳು. ಸಂತಸ I V F ಸಂಸ್ಥೆಯು ಕಳೆದ ಹದಿನೈದು ಹದಿನಾರು ವರ್ಷದಿಂದ ಕರ್ನಾಟಕದ ಜನತೆಗೆ ವಿಶ್ವಮಟ್ಟದ ಗುಣಮಟ್ಟದ ಸೌಲಭ್ಯ, ಆರೋಗ್ಯ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಏನೇನು ಸೌಲಭ್ಯ ಅಂದರೆ, ಒಂದು ಮಕ್ಕಳಿಲ್ಲದ ದಂಪತಿಗಳಿಗೆ ಬೇಕಾಗುವಂಥ ಸಮಾಲೋಚನೆ, ನಿಖರವಾದ ಸ್ಕ್ಯಾನಿಂಗ್, I you I ಅಂದರೆ ಗರ್ಭಕೋಶದೊಳಗೆ ವೀರ್ಯಧಾರಣೆ, I V F, ಭ್ರೂಣ biopsy, blastocyst culture, P R P ಅನ್ನೋ ಟೆಕ್ನಾಲಜಿ, ಲೇಸರ್ ಟೆಕ್ನಿಕ್ ಮುಂತಾದ ಸೌಲಭ್ಯಗಳು ಜೊತೆಗೆ ಗರ್ಭಕೋಶ ದರ್ಶಕ, ಉದರ ದರ್ಶಕಗಳಂಥ ಸರ್ಜರಿಗಳನ್ನು ಸಹ ಸಂತಸ I V F ಸಂಸ್ಥೆಯಲ್ಲಿ ಲಭ್ಯವಿದೆ. ಈ ಸಂಸ್ಥೆಯು ಸ್ಥಾಪಿತವಾಗಿ ಹದಿನಾರು ವರ್ಷ ಕಳೆದಿದೆ. ಈ ಹದಿನಾರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಇದೇ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳ ಹದಿನೇಳು ಹದಿನೆಂಟು ಮಂಗಳವಾರ ಹಾಗೂ ಬುಧವಾರ ಸಂತಸ I V F ಸಂಸ್ಥೆಯಲ್ಲಿ ಮಕ್ಕಳಿಲ್ಲದ ದಂಪತಿಗಳಿಗೆ ಉಚಿತ ಆರೋಗ್ಯ ಶಿಬಿರ ಇದೆ. ಶಿಬಿರದಲ್ಲಿ ನಾವು ಉಚಿತವಾಗಿ ದಂಪತಿಗಳಿಗೆ ಸಮಾಲೋಚನೆ, ಮಹಿಳೆಯರಿಗೆ T V S scanning scanning ಮಾಡಿಕೊಡ್ತೀವಿ ಹಾಗೂ ಪುರುಷರ ವೀರ್ಯಾಣು ಪರೀಕ್ಷೆ ಕೂಡ ಉಚಿತವಾಗಿ ಇರುತ್ತೆ. ಈ ಶಿಬಿರದಲ್ಲಿ ನೋಂದಾಯಿಸಿಕೊಂಡು I V F ಬೇಕಾಗೋ ದಂಪತಿಗಳಿಗೆ ರಿಯಾಯಿತಿ ದರದಲ್ಲಿ ಕೂಡ I V ಎಫ್ನ ಮಾಡಿಕೊಡಲಾಗುತ್ತದೆ. ಈ ಸೇವೆಯನ್ನು ಜನತೆ ಉಪಯೋಗಿಸ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಸ್ಥಳ ಎರಡನೇ ಮಹಡಿ, ಶ್ರೀ ವೆಂಕಟಾದ್ರಿ ಆರ್ಕೇಡ್, ರಿಲಯನ್ಸ್ ಸ್ಮಾರ್ಟ್ ಹತ್ತಿರ, ಮೂರನೇ ಅಡ್ಡ ರಸ್ತೆ, ಕೆಆರ್ಪುರಂ, ಹಾಸನ ಐದು ಏಳು ಮೂರು ಎರಡು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six two zero zero nine double nine six nine.